ವಿಶ್ವ ಪರಿಸರ ದಿನಾಚರಣೆಯನ್ನು ಕುರಿತು ತಂದೆಗೆ ಪತ್ರವನ್ನು ಹೇಗೆ ಬರಿಬೇಕು ಅನ್ನುವಂಥದ್ದನ್ನು ಗಮನಿಸ್ಕೊಳ್ಳಿ.
ಇಲ್ಲೊಂದು ಖಾಸಗಿ ಪತ್ರ ಕೊಟ್ಟಿದ್ದಾರೆ. ಪ್ರಶ್ನೆಯನ್ನು ನೋಡಿ. ನಿಮ್ಮನ್ನು ಮಂಡ್ಯದ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯ ವಿದ್ಯಾರ್ಥಿ ರಾಜಲಕ್ಷ್ಮಿ ಎಂದು ಭಾವಿಸಿಕೊಂಡು ನಿಮ್ಮ ಶಾಲೆಯಲ್ಲಿ ನಡೆದ ವಿಶ್ವ ಪರಿಸರ ದಿನಾಚರಣೆಯಲ್ಲಿ ನಿಮಗಾದ ಅನುಭವವನ್ನು ದಕ್ಷಿಣ ಕನ್ನಡ ಜಿಲ್ಲೆಯ ದೇವನೂರು ಗ್ರಾಮದಲ್ಲಿ ವಾಸವಾಗಿರುವ ನಿಮ್ಮ ತಂದೆಗೆ ಪತ್ರ ಬರೆಯಿರಿ. ಇದು ಎಂತಹ ಪತ್ರ ಅಂತ ಹೇಳಿದೆ? ಖಾಸಗಿ ಪತ್ರ. ಖಾಸಗಿ ಪತ್ರವನ್ನು ಹೇಗೆ ಬರೀತೀರಾ? ಮೊದಲು ಎಡಭಾಗದಲ್ಲಿ ಕ್ಷೇಮ, ಮಧ್ಯದಲ್ಲಿ ಶ್ರೀ ಅಂತ ಹೇಳಿ ಬರೀರಿ, ಬಲಭಾಗದಲ್ಲಿ ದಿನಾಂಕವನ್ನು ಹಾಕಿ. ಇಲ್ಲಿ ನಾನು 3/5/2021 ಅಂತ ಹೇಳಿ ಹಾಕಿದ್ದೀನಿ. ನೀವು ಯಾವ ದಿನ ಪತ್ರವನ್ನು ಬರೀತೀರೋ ಆ ಒಂದು ದಿನಾಂಕವನ್ನು ಹಾಕಿ. ಹೆಸರು ಯಾರದನ್ನು ಬರೀತೀರಾ? ಇಲ್ಲಿ ಇದೆ ರಾಜಲಕ್ಷ್ಮಿ, ಅದನ್ನು ಬರೀರಿ. ಯಾವ ಊರಿನಲ್ಲಿ ಇರೋದು? ಮಂಡ್ಯ, ಅದನ್ನು ಬರೀರಿ. ಇದಾದಮೇಲೆ ಯಾರಿಗೆ ಪತ್ರವನ್ನು ಬರೀತಾ ಇರೋದು? ತಂದೆಗೆ ಪತ್ರವನ್ನು ಬರೀತಾ ಇರೋದು. ಹಾಗಾಗಿ ಸಂಬೋಧನೆ ಏನನ್ನು ಬರೀಬೇಕು? ತೀರ್ಥರೂಪುರವರಿಗೆ. ತೀರ್ಥರೂಪುರವರಿಗೆ ನಿಮ್ಮ ಮಗಳಾದ ರಾಜಲಕ್ಷ್ಮಿ ಮಾಡುವ ನಮಸ್ಕಾರಗಳು. ಇಲ್ಲಿ ನಾನು ಕ್ಷೇಮವಾಗಿದ್ದೇನೆ, ಅಲ್ಲಿ ನೀವು ಕ್ಷೇಮದಿಂದಿದ್ದೀರೆಂದು ನಂಬಿರುತ್ತೇನೆ. ಈ ಪತ್ರ ಬರೆದ ಮುಖ್ಯ ಉದ್ದೇಶವೆಂದರೆ, ಇತ್ತೀಚೆಗೆ ನಮ್ಮ ಶಾಲೆಯಲ್ಲಿ ವಿಶ್ವ ಪರಿಸರ ದಿನಾಚರಣೆ ಕಾರ್ಯಕ್ರಮವನ್ನು ಆಚರಿಸಿದೆವು. ಈ ಕಾರ್ಯಕ್ರಮದ ಪ್ರಯುಕ್ತ ಅರಣ್ಯ ಇಲಾಖೆಯಿಂದ ಹಲವಾರು ಸಸಿಗಳನ್ನು ತಂದು ಶಾಲಾ ಆವರಣದ ನೆಡಲಾಯಿತು. ಸಸಿಗಳನ್ನು ನೋಡಿಕೊಳ್ಳುವ ಜವಾಬ್ದಾರಿಯನ್ನು ಮಕ್ಕಳಿಗೆ ಕೊಡುವ ಮೂಲಕ ದತ್ತು ಕೊಟ್ಟರು. ಪರಿಸರ ಸಂರಕ್ಷಣೆಗೆ ಸಂಬಂಧಿಸಿದಂತೆ ಚಿತ್ರಕಲೆ, ನಾಟಕ, ಪ್ರಬಂಧ ಸ್ಪರ್ಧೆಗಳನ್ನು ಏರ್ಪಡಿಸಿದ್ದರು. ಇದರಲ್ಲಿ ನಾನೂ ಕೂಡ ಭಾಗವಹಿಸಿ ಬಹುಮಾನವನ್ನು ಗೆದ್ದೆನು. ಇದರಿಂದ ನನಗೆ ತುಂಬ ಸಂತೋಷವಾಯಿತು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಅತಿಥಿಗಳು ಮತ್ತು ಶಿಕ್ಷಕ ವೃಂದದವರು ಪರಿಸರ ದಿನದ ಮಹತ್ವವನ್ನು ತಿಳಿಸಿಕೊಟ್ಟರು. ಈ ಕಾರ್ಯಕ್ರಮದಿಂದ ಪರಿಸರವನ್ನು ಸಂರಕ್ಷಿಸದಿದ್ದರೆ ಮುಂದೆ ನಮಗಾಗುವ ಅಪಾಯಗಳ ಬಗ್ಗೆ ತಿಳಿದುಕೊಂಡೆ. ಪರಿಸರ ರಕ್ಷಿಸುವುದು ನಮ್ಮೆಲ್ಲರ ಹೊಣೆ ಎಂಬುದು ಅರ್ಥವಾಯಿತು. ಮುಂದೆ ನಾನು ಆ ಕಡೆ ಹೆಚ್ಚು ಗಮನ ಕೊಡುತ್ತೇನೆ. ಒಟ್ಟಿನಲ್ಲಿ ಈ ಕಾರ್ಯಕ್ರಮ ನನಗೆ ತುಂಬ ಸಂತೋಷವನ್ನುಂಟು ಮಾಡಿತು. ಮನೆಯವರೆಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸಿ. ಪತ್ರ ಕಂಡ ಕೂಡಲೇ ಪತ್ರ ಬರೆಯಿರಿ. ಈಗ ಮುಕ್ತಾಯವನ್ನು ಮಾಡಬೇಕು. ಬಲಭಾಗದಲ್ಲಿ ಇತಿ ನಿಮ್ಮ ಪ್ರೀತಿಯ ಮಗಳು ರಾಜಲಕ್ಷ್ಮಿ ಅಂತ ಹೇಳಿ ಬರೀರಿ. ನಂತರ ಎಡಭಾಗದಲ್ಲಿ ಗೆ ಅಂತ ಹೇಳಿ ವಿಳಾಸವನ್ನು ಬರೀರಿ. ಬಲಭಾಗದಲ್ಲಿ ಇಂದ ವಿಳಾಸವನ್ನು ಬರೀರಿ. ಗೆ ಹನುಮಂತಪ್ಪ, ದೇವನೂರು, ದಕ್ಷಿಣ ಕನ್ನಡ ಜಿಲ್ಲೆ. ಇಂದ ರಾಜಲಕ್ಷ್ಮಿ, ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ, ಮಂಡ್ಯ. ಇಷ್ಟನ್ನು ಬರೆದ್ರೆ ನಿಮಗೆ ಎಷ್ಟು ಅಂಕ ಸಿಗುತ್ತೆ? 5 ಅಂಕಗಳು ಸಿಗ್ತವೆ.
ಪತ್ರ ಮುಕ್ತಾಯದ ನಂತರ ಎಡಭಾಗದಲ್ಲಿ ಸ್ವಲ್ಪ ಜಾಗವನ್ನು ಬಿಟ್ಟು ವಂದನೆಗಳೊಂದಿಗೆ ಅಂತ ಹೇಳಿ ಬರೀಬೇಕು. ಅದನ್ನು ಇಲ್ಲಿ ನಾನು ಬಿಟ್ಟಿದ್ದೀನಿ, ಹಾಗಾಗಿ ಇದನ್ನು ಗಮನಿಸ್ಕೊಳ್ಳಿ.